ಮನುಷ್ಯ ದುಡ್ಡಿನ ಮೋಹಕ್ಕೆ ಬಿದ್ದಾಗ, ದುಡ್ಡಿನ ದಾಹಕ್ಕೆ ಒಳಗಾದಾಗ ಮನುಷ್ಯತ್ವವನ್ನೇ ಕಳೆದುಕೊಂಡು ಬಿಡುತ್ತಾನೆ, ಬಾಂಧವ್ಯವನ್ನೇ ಮರೆತು ಬಿಡುತ್ತಾನೆ, ಸಂಬಂಧಗಳನ್ನು ದೂರ ತಳ್ಳುತ್ತಾನೆ. ಯಾವ ವ್ಯಕ್ತಿ, ಯಾವ ಮನಸ್ಸು ದುಡ್ಡಿನ ಮೇಲೆ ಅತೀ ಮೋಹವನ್ನು ನಾವು ಇಷ್ಟಪಟ್ಟಾಗ ನಮ್ಮಿಂದ ಎಲ್ಲವನ್ನು ನಾವು ಕಳೆದುಕೊಳ್ಳುವ ಸಾಮರ್ಥ್ಯವಿದೆ. ದುಡ್ಡು ಚಂಚಲೆಯ ಮನಸ್ಸುಳ್ಳದ್ದು. ಇವತ್ತು ನನ್ನ ಕಡೆ ಇದ್ದರೆ ನಾಳೆ ಇನ್ನೊಬ್ಬರ ಕಡೆ ಇರ್ತದೆ, ನಾಡದ್ದು ಮತ್ತೊಬ್ಬರ ಕಡೆ ಬರ್ತದೆ. ಹೀಗೆ ಒಬ್ಬರಿಂದ ಒಬ್ಬರಿಂದ ಒಬ್ಬರಿಗೆ ದುಡ್ಡು ಚಲಾವಣೆಯಲ್ಲಿ ನಡೀತಾನೇ ಇರುತ್ತದೆ. ಆದರೆ ಅದೇ ದುಡ್ಡಿನ ಮೋಹಕ್ಕೆ ನಾವು ಒಳಗಾದಾಗ ಎಲ್ಲವನ್ನು ನಾವು ತ್ಯಜಿಸಬೇಕಾಗುತ್ತದೆ. ಸಂಪಾದನೆಯ ಹಾದಿಯಲ್ಲಿ ನಾವು ಹಿಡಿದಾಗ ಅದು ಶ್ರಮವುಳ್ಳದ್ದು ಆಗಬೇಕು ವಿನಃ ಎಲ್ಲವನ್ನು ಕಳ್ಕೊಳ್ಳತಕ್ಕಂಥದ್ದಾಗಬಾರದು. ಸಂಬಂಧಗಳ ಬೆಲೆಗಳನ್ನಾಗಲಿ, ಬಾಂಧವ್ಯದ ಬೆಲೆಗಳನ್ನಾಗಲಿ, ಸ್ನೇಹದ ಸಂಬಂಧಗಳಾಗಲಿ ಎಲ್ಲವನ್ನು ಕಳೆದುಕೊಳ್ಳುವುದು ಒಂದು ಕೇವಲ ದುಡ್ಡಿನ ಮೋಹಕ್ಕೆ ಒಳಗಾದಾಗ. ತಂದೆ ತಾಯಿ ಅರಿವಿಗೆ ಬಾರದು, ಅಣ್ಣ ತಮ್ಮಂದ ಸಂಬಂಧಗಳ ಗೊತ್ತಿರಲಾರದು, ಅಕ್ಕ ತಂಗಿಯರ ನಡವಳಿಕೆ ತಿಳಿಯಲಾರದು, ಸ್ನೇಹವನ್ನು ಮುರಿಯುವಂಥದ್ದು. ಈ ದುಡ್ಡಿಗೆ ನಾವು ಕೇವಲ ಕಾಗದದ ನೋಟಿನ ಹಿಂದೆ ಹೋದರೆ ಎಲ್ಲವನ್ನು ತ್ಯಜಿಸಬೇಕಾಗುತ್ತದೆ. ಅದೇ ನಾವು ದುಡ್ಡು ನಮ್ಮ ಹಿಂದೆ ಬರುವಂತೆ ಮಾಡಬೇಕು. ದುಡ್ಡಿನ ಮೋಹಕ್ಕೆ ನಾವು ಒಳಗಾಗಬಾರದು. ನಿಮ್ಮಲ್ಲಿ ಜಾಣತನ ಇದೆ, ಚಾಣಾಕ್ಷತನ ಇದೆ, ದುಡಿಯುವ ಹುಮ್ಮಸ್ಸಿರುತ್ತದೆ. ನಿಮ್ಮ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ನೀವು ದುಡ್ಡನ್ನು ಸಂಪಾದಿಸಲು ಪ್ರಯತ್ನ ಪಡಿ. ದುಡ್ಡಿನ ಮೋಹಕ್ಕೆ ಒಳಗಾಗಿ ದುಡ್ಡಿನ ಬೆನ್ನತ್ತಿ ಎಲ್ಲವನ್ನು ಕಳೆದುಕೊಳ್ಳಲು ಹೋಗಬೇಡಿ ಸ್ನೇಹಿತರೆ. ದುಡ್ಡು ಬಹಳ ಸಂಬಂಧಗಳನ್ನು, ಬಾಂಧವ್ಯಗಳನ್ನು, ಸ್ನೇಹವನ್ನು, ನಡೆದುಕೊಳ್ಳುವ ರೀತಿಯನ್ನು ನಮ್ಮಿಂದ ದೂರ ಮಾಡಿಬಿಡುತ್ತದೆ. ದಯಮಾಡಿ ನಾವು ಹಣದ ಹಿಂದೆ ಬೀಳುವ ಬದಲು ಹಣವೇ ನಮ್ಮ ಹಿಂದೆ ಬರುವಂತೆ ಶ್ರಮವಹಿಸಿದರೆ ನಾವೇ ಶ್ರೀಮಂತರಾಗಬಹುದು. ನಮ್ಮ ಈ ಮೋಟಿವೇಶನ್ ಸ್ಪೀಚ್ ನಿಮಗೆ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ Manjula Nagaraj.